Hi friends, welcome back to my channel Arun Academy. Friends, ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಕೆ ಸೆಟ್ ಪರೀಕ್ಷೆಯಲ್ಲಿ ಎಷ್ಟು ಅಂಕ ಪಡೆದರೆ ಪಾಸ್ ಆಗ್ತೀವಿ ಮತ್ತು ಕೆ ಸೆಟ್ ಅರ್ಹತೆ ಪಡೆಯಬೇಕು ಅಂದರೆ ಎಷ್ಟು ಮಾರ್ಕ್ಸ್ ತೆಗಿಬೇಕು, ಈ ವಿಷಯಗಳ ಮೇಲೆ ಈ ವಿಡಿಯೋನ ಮಾಡಲಾಗಿದೆ. ಹಾಗೆ ಇದ್ರ ಬಗ್ಗೆ ತುಂಬ ಕಮೆಂಟ್ಗಳು ಬರ್ತಾಯಿತ್ತು. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಕೆ ಸೆಟ್ ಎಕ್ಸಾಮ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕಟ್ ಆಫ್ ಏನಾಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ಕೊನೆಯವರೆಗೂ ವಿಡಿಯೋನ ನೋಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಕೆ ಸೆಟ್ ಎಕ್ಸಾಮ್ ಎರಡು ಪೇಪರ್ನ ಪರೀಕ್ಷೆಯಾಗಿತ್ತು. ಮೊದಲ ಪೇಪರ್ನಲ್ಲಿ ಐವತ್ತು ಪ್ರಶ್ನೆಗಳಿದ್ದವು. ಒಂದು ಪ್ರಶ್ನೆಗೆ ಎರಡು ಮಾರ್ಕ್ಸ್, ಅಂದರೆ ಐವತ್ತು ಪ್ರಶ್ನೆಗಳಿಗೆ ನೂರು ಮಾರ್ಕ್ಸ್. ಹಾಗೆ ಮೊದಲ ಪೇಪರ್ ಎಕ್ಸಾಮ್ಗೆ ಒನ್ ಅವರ್ ಟೈಮ್ನ ಕೊಟ್ಟಿದ್ದರು. ಹಾಗೆ ಎರಡನೇ ಪೇಪರ್ ನೂರು ಪ್ರಶ್ನೆಗಳಿದ್ವು. ಇಲ್ಲೂ ಕೂಡ ಒಂದು ಪ್ರಶ್ನೆಗೆ ಎರಡು ಮಾರ್ಕ್ಸ್. ಸೊ ನೂರು ಪ್ರಶ್ನೆಗಳಿಗೆ ಇನ್ನೂರು ಮಾರ್ಕ್ಸ್. ಇಲ್ಲಿ ಟೂ ಅವರ್ಸ್ ಟೈಮ್ನ ಕೊಟ್ಟಿದ್ದರು. ಪೇಪರ್ ಒನ್ ಮತ್ತು ಪೇಪರ್ ಟು ಎರಡೂ ಸೇರಿ ಮುನ್ನೂರು ಮಾರ್ಕ್ಸ್ಗಳ ಎಕ್ಸಾಮ್ ಇತ್ತು. Friends, K SET exam pass ಮತ್ತು ಅರ್ಹತೆ ಪಡೆಯೋಕ್ಕೆ ಎರಡು ಹಂತಗಳಿದ್ವು. ಅದರಲ್ಲಿ ಮೊದಲನೇ ಹಂತ ಕೆ ಸೆಟ್ ಎಕ್ಸಾಮ್ ಪಾಸ್. ನೋಡಿ, ಇಲ್ಲಿ ಕೆ ಸೆಟ್ ನೋಟಿಫಿಕೇಷನ್ ಬಿಟ್ಟಾಗಲೇ ಅದರಲ್ಲಿ ಕೊಟ್ಟಿದ್ದಾರೆ. ಕೆ ಸೆಟ್ ಎಕ್ಸಾಮ್ ಪಾಸ್ ಆಗಬೇಕು ಅಂದರೆ ಸಾಮಾನ್ಯ ಅಭ್ಯರ್ಥಿಗಳು ನಲವತ್ತು ಪರ್ಸೆಂಟ್ ಅಂಕವನ್ನು ಪಡೆಯಬೇಕು. ಅಂದರೆ ಮುನ್ನೂರು ಮಾರ್ಕ್ಸ್ಗಳಿಗೆ ನಲವತ್ತು ಪರ್ಸೆಂಟ್ ಅಂಕನ ಪಡಿಬೇಕು ಅಂತ ಕೊಟ್ಟಿದ್ದರು. ಹಾಗೆ S C S T category one, category two ಮತ್ತು ಇತರೆ ಹಿಂದುಳಿದ ವರ್ಗಗಳಿಗೆ ಎರಡೂ ಪೇಪರ್ ಸೇರಿ ಮೂವತ್ತೈದು ಪರ್ಸೆಂಟ್ ಮಾರ್ಕ್ಸ್ನ ತೊಗೊಬೇಕು ಅಂತ ಕೊಟ್ಟಿದ್ದರು. ಅದರಂತೆ ನಾವು ಮುನ್ನೂರು ಮಾರ್ಕ್ಸ್ಗಳಿಗೆ ಎಷ್ಟು ತೆಗಿಬೇಕು ಅಂದರೆ, ಸಾಮಾನ್ಯ ಅಭ್ಯರ್ಥಿಗಳು ಅಥವಾ ಜನರಲ್ ಅಭ್ಯರ್ಥಿಗಳು ಮುನ್ನೂರು ಅಂಕಕ್ಕೆ ನಲವತ್ತು ಪರ್ಸೆಂಟ್ ಅಂದರೆ ನೂರ ಇಪ್ಪತ್ತು ಅಂಕಗಳನ್ನು ಪಡಿಬೇಕು. ಈ ನೂರ ಇಪ್ಪತ್ತು ಅಂಕ ಬರಬೇಕು ಅಂದರೆ ಅರವತ್ತು ಪ್ರಶ್ನೆಗಳಿಗೆ ಸರಿಯಾದ ಆನ್ಸರ್ನ ಮಾಡಬೇಕು. ನೀವಿಲ್ಲಿ ಕನ್ಫ್ಯೂಸ್ ಮಾಡ್ಕೊಂಬಿಡಿ, ಪೇಪರ್ ಒನ್ ಮತ್ತು ಪೇಪರ್ ಟು ಎರಡೂ ಸೇರಿ ಮುನ್ನೂರು ಮಾರ್ಕ್ಸ್ ಆಗುತ್ತೆ. ಈ ಮುನ್ನೂರು ಮಾರ್ಕ್ಸ್ಗಳಲ್ಲಿ ನೀವು ನೂರ ಇಪ್ಪತ್ತು ಮಾರ್ಕ್ಸ್ ತೆಗೆದ್ರೆ ಸಾಮಾನ್ಯ ಅಭ್ಯರ್ಥಿಗಳು ಪಾಸ್ ಆಗ್ತೀರಾ. ಹಾಗೆ next S C S T ಮತ್ತು ಇತರ ಹಿಂದುಳಿದ ಅಭ್ಯರ್ಥಿಗಳಿಗೆ ಮುನ್ನೂರು ಮಾರ್ಕ್ಸ್ಗೆ ಮೂವತ್ತೈದು ಪರ್ಸೆಂಟ್ ಅಂದರೆ ನೂರ ಐದು ಅಂಕಗಳನ್ನು ಪಡೆಯಬೇಕು. ಈ ನೂರ ಐದು ಅಂಕಗಳನ್ನು ಪಡೆಯಬೇಕು ಅಂದರೆ ಐವತ್ತ್ಮೂರು ಕ್ವಶನ್ಗಳಿಗೆ ಸರಿಯಾಗಿ ಆನ್ಸರ್ನ ಮಾಡಬೇಕು. ನೋಡಿ, ಹೀಗಿದೆ. ಸಾಮಾನ್ಯ ಅಭ್ಯರ್ಥಿಗಳು ಪಾಸ್ ಆಗಬೇಕಂದ್ರೆ ನೂರ ಇಪ್ಪತ್ತು ಅಂಕಗಳು ಮತ್ತು ಎಸ್ ಸಿ ಎಸ್ ಟಿ ಮತ್ತು ಇತರೆ ಹಿಂದುಳಿದ ವರ್ಗಗಳು ಪಾಸ್ ಆಗಬೇಕು ಅಂದರೆ ನೂರ ಐದು ಮಾರ್ಕ್ಸನ್ನು ತಗೋಬೇಕು. ನೋಡಿ, ಇಲ್ಲಿ ನೀವು ಕೆ ಸೆಟ್ ಅರ್ಹತೆಯನ್ನು ಪಡಿಬೇಕು ಅಂದರೆ ಈಗ ನೀವು ಪಾಸ್ ಆಗಿರ್ತೀರ, ನಿಮ್ಮ ಥರನೇ ಹಲವಾರು ವಿದ್ಯಾರ್ಥಿಗಳು ಪಾಸಾಗಿರ್ತಾರೆ. ನಾನೀಗ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಸಾವಿರ ಅಭ್ಯರ್ಥಿಗಳು ಪಾಸಾಗಿರ್ತೀರ ಅಂದ್ಕೊಳ್ಳಿ. ಅದರಲ್ಲಿ ಸಿಕ್ಸ್ ಪರ್ಸೆಂಟ್ ಅಂದರೆ ಅರವತ್ತು ಜನ ಅಭ್ಯರ್ಥಿಗಳು ಮಾತ್ರ ಕೆ ಸೆಟ್ ಅರ್ಹತೆಯನ್ನು ಪಡೀತಾರೆ. ಈ ಸಿಕ್ಸ್ ಪರ್ಸೆಂಟಲ್ಲಿ ಹೇಗೆ ಸೆಲೆಕ್ಟ್ ಮಾಡ್ತಾರೆ ಅಂತ ನೋಡೋದಾದರೆ, ಈಗ ನಾನು ನಿಮಗೆ ಹೇಳಿದೆ, ಸಾವಿರ ಅಭ್ಯರ್ಥಿಗಳು ಪಾಸಾದರೆ ಈ ಸಾವಿರ ಅಭ್ಯರ್ಥಿಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಅರವತ್ತು ವ್ಯಕ್ತಿಗಳನ್ನು, ಅದೆಷ್ಟು ಬೇಕಾದ್ರೂ ಆಗಿರ್ಬೋದು, ಇನ್ನೂರ ಎಂಬತ್ತಾಗಿರ್ಬೋದು, ಇನ್ನೂರ ಅರವತ್ತಾಗಿರ್ಬೋದು, ಇನ್ನೂರು ಆಗಿರ್ಬೋದು, ನೂರ ಇಪ್ಪತ್ತು, ನೂರ ನಲ್ವತ್ತು ಕೂಡ ಆಗಿರ್ಬೋದು. ಇಲ್ಲಿ ಸರಿಯಾಗಿ ಇಷ್ಟೇ ತೊಗೊಬೇಕು ಅಂತ ಹೇಳಿಲ್ಲ.
ಸಾವಿರ ಅಭ್ಯರ್ಥಿಗಳು ಪಾಸಾಗಿದ್ದಾರೆ ಅಂದರೆ ಅದರಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಅರವತ್ತು ಅಭ್ಯರ್ಥಿಗಳನ್ನು ಕೆ ಸೆಟ್ ಅರ್ಹರು ಅಂತ ಮಾಡಲಾಗತ್ತೆ. ಹಾಗೆ ಒಂದು ಲಕ್ಷ ಜನ ಪಾಸಾಗಿದ್ದಾರೆ ಅಂದರೆ ಅದರಲ್ಲಿ ಆರು ಸಾವಿರ ಜನನ ಕೆ ಸೆಟ್ ಅರ್ಹರು ಅಂತ ಪರಿಗಣಿಸಲಾಗುತ್ತೆ, ಅತಿ ಹೆಚ್ಚು ಅಂಕ ಪಡೆದವ್ರನ್ನ. ಸೊ ಇಲ್ಲಿ ನಿಮಗೆ ಕ್ಲಿಯರ್ ಆಯಿತು ಅನ್ಕೊತೀನಿ. ಮತ್ತೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.